ಆರೋಗ್ಯ ಭಾಗ್ಯ ಗ್ರೂಪಿನ ಸದಸ್ಯರಿಗೆಲ್ಲ ನಮಸ್ಕಾರ. ಇವತ್ತಿನ ವಿಡಿಯೋದ ವಿಷಯ ಬಿ ವಿಟಮಿನ್ ಮತ್ತು D vitamin, B12, D3 vitamin ಇವುಗಳ ಕೊರತೆ ಬಹಳ ಜನರಲ್ಲಿ ಕಂಡು ಬರ್ತಾ ಇದೆ. ಇದನ್ನು ಹೇಳುವಂಥದ್ದು ಲ್ಯಾಬೊರೇಟರಿ ಇನ್ವೆಸ್ಟಿಗೇಷನ್ ರಿಪೋರ್ಟ್ಸ್. ಭಾಳ ಮಂದಿಯಲ್ಲಿ ಈ ರಿಪೋರ್ಟು ಅಂದರೆ ಈ ಕೊರತೆಯನ್ನು ಇಟ್ಕೊಂಡು ವೈದ್ಯರಲ್ಲಿ ಬರ್ತಾರೆ. ಇನ್ನು ಇದು ಯಾಕೆ ಆಗ್ತಾ ಇದೆ ಹಾಗೂ ಇದಕ್ಕೆ ಆಧುನಿಕ ವಿಜ್ಞಾನದ ಪ್ರಕಾರ supplements ಅಂದರೆ ಯಾವುದು ಕೊರತೆ ಆಗಿದೆಯೋ ಅದನ್ನು ನೇರವಾಗಿ ಶರೀರಕ್ಕೆ ಕೊಡುವಂಥ ಕ್ರಮ ಇದೆ. ಇದು ಸರಿಯೇ? ಇದರಿಂದಲೇ ನಾವು ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದೇ ಎಂಬ ಪ್ರಶ್ನೆ ಜನರಲ್ಲಿ ಮೂಡ್ತದೆ. ಅದಕ್ಕೆ ಪರಿಹಾರ ಕೊಡಲು ಇಲ್ಲಿ ಪ್ರಯತ್ನಿಸುತ್ತೇನೆ. ಈ ಯಾವುದೇ ಅಂಶಗಳು ಶರೀರಕ್ಕೆ ಅಗತ್ಯವಾದ ಅಂಗಾಂಶ ಅಥವಾ ಆಹಾರ ಅಂಶಗಳು ಆಹಾರದ ಮೂಲಕ ಶರೀರಕ್ಕೆ ಹೋಗಬೇಕು. ಈಗ ಆಹಾರದ ಮೂಲಕ ಶರೀರಕ್ಕೆ ಅದು ಹೋದರಷ್ಟೇ ಸಾಕಾಗುವುದಿಲ್ಲ. ಯಾಕಂದರೆ ಅದು ಹೋದ್ಮೇಲೆ ಜೀರ್ಣಕ್ರಿಯೆ ಸರಿಯಾಗಿ ಅದರ ಹೀರುವಿಕೆ ಅಥವಾ ಆಚೂಷಣ ಕ್ರಿಯೆ ಸರಿಯಾಗಿ ಶರೀರದಲ್ಲಿ ಆದರೆ ಮಾತ್ರ ಈ ಅಂಶಗಳು ರಕ್ತದಲ್ಲಿ ಕಂಡುಬರ್ತವೆ. ಅದರಿಂದ ಇಲ್ಲಿ ಮುಖ್ಯವಾಗಿ ಆಹಾರ ಪರಿಣಾಮ ಅಂದರೆ ಆಹಾರ ಜೀರ್ಣಕ್ರಿಯೆ ಹೆಚ್ಚಿನ ಜನರಲ್ಲಿ ಅಪ್ಸೆಟ್ ಆಗಿದೆ, ಅದು ಸರಿಯಾದ ಕ್ರಮದಲ್ಲಿ ಆಗ್ತಾ ಇಲ್ಲ. ಇದಕ್ಕೆ ಕಾರಣ ಮುಖ್ಯವಾಗಿ ಆಹಾರ ಕ್ರಮ, ನಂತರದಲ್ಲಿ ವಿಹಾರ, ನಂತರದಲ್ಲಿ ಪ್ರಕೃತಿಯ ಏರುಪೇರು, ಇದರ ದೇಣಿಗೆ. ಈ ಪ್ರಕಾರ ಆಹಾರ ಕ್ರಿಯೆ ಸರಿಯಾಗಿ ಹೆಚ್ಚು ಕ್ರಮದಲ್ಲಿ ಹೆಚ್ಚು ಜನರಲ್ಲಿ ಆಗ್ತಾ ಇಲ್ಲ. ಇದರಿಂದ ಆಹಾರ ಪರಿಣಾಮಕರ ಭಾವ ಅಂತ ಆಯುರ್ವೇದದಲ್ಲಿ ಹೇಳಿದ್ದಾರೆ. 6 ಎಲಿಮೆಂಟ್ಸ್ ಅಥವಾ 6 ಪದಾರ್ಥಗಳ ಒಗ್ಗೂಡುವಿಕೆಯಿಂದ ಆಹಾರ ಜೀರ್ಣಕ್ರಿಯೆ ಸಲೀಸಾಗಿ ಅಥವಾ ಸಾಂಗವಾಗಿ ಆಗುವುದನ್ನು ಆಯುರ್ವೇದ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಅದರಲ್ಲಿ ಆಹಾರ ಪರಿಣಾಮಕರ ಭಾವಗಳಲ್ಲಿ ಉಷ್ಮ, ವಾಯು, ಕ್ಲೇದ, ಸ್ನೇಹ, ಕಾಲ ಮತ್ತು ಸಮಯೋಗ, ಈ 6 ಅಂಶಗಳು ಕೂಡಿದರೆ ಮಾತ್ರ ಆಹಾರ ಪರಿಣಾಮ ಅಥವಾ ಆಹಾರ ಜೀರ್ಣ ಆಗುವುದಾಗಿ ಹೇಳಿರುತ್ತದೆ. ಇದರಲ್ಲಿ ಊಷ್ಮ ಅಂದರೆ ಉಷ್ಣ, ಹೀಟ್. ಸಾಮಾನ್ಯ PUC ಕಲ್ತವರಿಗೆಲ್ಲ ಗೊತ್ತು ಮೆಟಾಬಾಲಿಕ್ ಪ್ರೊಸೆಸ್ ಇದು. ಇದಕ್ಕೆ ಹೀಟ್ ಅಥವಾ ಉಷ್ಣ ಅವಶ್ಯ. ಉಷ್ಣ ಇದ್ದರೇನೆ ನಮ್ಮಲ್ಲಿ ಯಾವುದೇ ಪರಿವರ್ತನೆಗಳು, ಅದರಲ್ಲಿ ಆಹಾರ ಜೀರ್ಣಕ್ರಿಯೆಯು ಹಾಗೆ ಉಷ್ಣದ ಇರುವಿಕೆಯಲ್ಲಿಯೇ ಅದು ಜೀರ್ಣವಾಗಿ ಶರೀರಕ್ಕೆ ಸೇರ್ತದೆ. ಉಷ್ಮ, ವಾಯು. ಇನ್ನು ವಾಯುವಿನ ಇದು ಕನ್ವೇಯಿಂಗ್ ಮೀಡಿಯಾ. ಅಂದರೆ ಈಗ ಬಾಯಿಯಲ್ಲಿ ಸೇವಿಸಿದ ಆಹಾರ ಅದು ಹೊಟ್ಟೆಗೆ, ನಂತರದಲ್ಲಿ ಅದು ಜೀರ್ಣಕ್ರಿಯೆಯ ಬೇರೆ ಬೇರೆ ಹಂತಗಳಲ್ಲಿ ಮುಂದೆ ಮುಂದಕ್ಕೆ ಸಾಗಬೇಕಾದ್ರೆ ವಾಯುವು ಸರಿಯಾಗಿ ಕೆಲಸ ಮಾಡ್ತಾ ಇರಬೇಕಾಗ್ತದೆ. ಉಷ್ಮ, ವಾಯು, ಕ್ಲೇದ. ಕ್ಲೇದ ಅಂದರೆ ಮೀಡಿಯಾ. ಈಗ ನೋಡಿ, ನಾವು ಖಾಲಿ ಪಾತ್ರೆಯಲ್ಲಿ ಅಕ್ಕಿ ಹಾಕಿ ಬೆಂಕಿ ಮೇಲೆ ಇಡ್ಲಿಕ್ಕೆ ಆಗುದಿಲ್ಲ, ಅದಕ್ಕೆ ನೀರು ಬೇಕಾಗ್ತದೆ. ಅದೇ ಥರ ಶರೀರದಲ್ಲಿ ಆಹಾರ ಪರಿಣಾಮ ಆಗಬೇಕಾದ್ರೆ ಅದಕ್ಕೆ ಕ್ಲೇದ, ಮಾಯಿಶ್ಚರ್ ಅಥವಾ ಆರ್ದ್ರತೆ ಬೇಕಾಗ್ತದೆ. ಇದು ಆಹಾರ ಪರಿಣಾಮಕರ ಭಾವಗಳಲ್ಲಿ ಒಂದು. ಇದು ಕೂಡ ಒಂದು ಅವಶ್ಯ ಪದಾರ್ಥ. ಇನ್ನು ಸ್ನೇಹ ಅಂತ ಹೇಳಿದ್ದಾರೆ. ಸ್ನೇಹ ಅಂದರೆ ಜಿಡ್ಡಿನ ಅಂಶ. ಸೊ ಆಹಾರದ ಮೂಲಕ ಜಿಡ್ಡಿನ ಅಂಶ ಹೋಗಬೇಕು. ಇದು ಆಹಾರ ಪರಿಣಾಮದಲ್ಲಿ ಬಹಳ ಉಪಯುಕ್ತ ಭಾಗ ಇರ್ತದೆ. ಇನ್ನು ಕಾಲ, ನಾವು ಕಾಲವನ್ನು ಕೊಡಬೇಕಾಗ್ತದೆ. ಜೀರ್ಣಕ್ರಿಯೆಗೆ ಕನಿಷ್ಠ 3 ಗಂಟೆ, 3 ಗಂಟೆ ಕಾಲದಲ್ಲಿ ನಾವು ಸೇವಿಸಿದ ಆಹಾರ ಇದು ಪರಿಣಾಮ ಆಗಿ ಜೀರ್ಣ ಆಗಿ ನಮಗೆ ಆ ಶರೀರಕ್ಕೆ ಪೋಷಕಾಂಶಗಳು ಸಿಗ್ತವೆ. ನಂತರ ಇದರಲ್ಲಿ ತ್ಯಾಜ್ಯ ವಸ್ತು ಮಲವಾಗಿ ಪರಿವರ್ತನೆ ಹೊಂದಿ ಶರೀರದಿಂದ ಹೊರ ಹೋಗ್ತದೆ. ಇನ್ನು ಸಮಯೋಗ ಅಂತ ಹೇಳಿದ್ದಾರೆ. ಅಂದರೆ ಈ 6 ಆಹಾರ ಪರಿಣಾಮಕರ ಭಾವಗಳಲ್ಲಿ 5 ಹೇಳಿದೆ. ಈ 5ರ ಸಮಯೋಗ ಅಂದರೆ ಈಗ ಬೇರೆ ಬೇರೆ ಕಾಲದಲ್ಲಿ ನಾವು ಆಹಾರ ಸೇವಿಸಿದ ತಕ್ಷಣ ಕ್ಲೇದ ಏನು ಹೇಳ್ತೇವೆ, ಆರ್ದ್ರತೆ ಹೋಗದಿದ್ರೆ ಮತ್ತೆ ಯಾವಾಗಲೂ ನಾವು ಸೇವಿಸಿದರೆ ಅದು ಅದಕ್ಕೆ ಸೇರುವುದಿಲ್ಲ. ನಂತರ ಉಷ್ಮ, ಆಗಲೇ ಆಹಾರ ಈಗ ಜೀರ್ಣ ರಸಗಳ ಇರುವಿಕೆ ಅಥವಾ ಅದರ ಉಪಸ್ಥಿತಿಯಲ್ಲಿ ಆಹಾರ ಹೋದರೆ ಅಲ್ಲಿ ಅದಕ್ಕೆ ಉಷ್ಮ ಸಿಗ್ತದೆ, ಅಂದರೆ ಉಷ್ಣತೆ ಸಿಗ್ತದೆ. ನಂತರ ಆಹಾರದ ಪರಿಣಾಮಕರ ಆಹಾರ ಪರಿಣಾಮ ಅಥವಾ ಆಹಾರ ಜೀರ್ಣಕ್ರಿಯೆ ಸಾಂಗವಾಗಿ ಆಗ್ತದೆ. ಆಹಾರ ಪರಿಣಾಮಕರ ಭಾವಗಳನ್ನು ಹೇಳ್ತಾ ಇದ್ದೆ. ಅದರಲ್ಲಿ ಆರನೆಯ ಸಮಯೋಗ. ಸಮಯೋಗ ಇದನ್ನು ಇಲ್ಲಿ ಹೇಗೆ ನಿಮಗೆ ತಿಳಿಯಪಡಿಸ್ಬೋದು ಅಂದರೆ, ನಾವು ಅಕ್ಕಿ ಗಂಜಿ ಮಾಡಬೇಕಾದ್ರೆ ಪಾತ್ರೆ, ನೀರು, ಅಕ್ಕಿ, ಬೆಂಕಿ ಇವೆಲ್ಲ ಇದು ಕೂಡಿದ್ರೆ ಗಂಜಿ ಆಗ್ತದೆ. ಅದೇ ಥರ ಸಮಯೋಗ ಅಂದರೆ ಹೇಳಿದಂತಹ ಆಹಾರ ಪರಿಣಾಮಕರ ಭಾವ ಉಷ್ಮ, ವಾಯು, ಕ್ಲೇದ, ಸ್ನೇಹ ಮತ್ತು ಕಾಲ ಇವುಗಳ ಇರುವಿಕೆ ಅಥವಾ ಇವುಗಳ ಕೂಡುವಿಕೆಯೇ ಸಮಯೋಗ. ಸಮಯೋಗ ಸಿಕ್ಕಿದಾಗಲೇ ಆಹಾರ ಸರಿಯಾಗಿ ಸಮ್ಯಕ್ ರೀತಿಯಲ್ಲಿ ಜೀರ್ಣ ಆಗ್ತದೆ. ಈ ಥರ ಜೀರ್ಣ ಆದದ್ರಿಂದಲೇ ನಮಗೆ ಬೇಕಾದ ಅಂಶಗಳು, ಪೋಷಕಾಂಶಗಳು ಸಿಗ್ತವೆ. ಇನ್ನೊಂದು ಮುಖ್ಯ ವಿಷಯ ಆಯುರ್ವೇದದಲ್ಲಿ ಹೇಳಲಾಗಿದೆ ಏನಂದರೆ, ನಮ್ಮ 6 ವಿಧದ ರಸಗಳಿರ್ತವೆ ಆಹಾರದಲ್ಲಿ. ಸ್ವಾದು, ಅಮ್ಲ, ಲವಣ, ತಿಕ್ತ, ಉಷ್ಣ, ಕಷಾಯ. ಸ್ವಾದು ಸಿಹಿ, ಅಮ್ಲ ಹುಳಿ, ಲವಣ ಉಪ್ಪು, ತಿಕ್ತ ಕಹಿ, ಉಷ್ಣ ಅಂದರೆ ಖಾರ, ಕಷಾಯ ಅಂದರೆ ಒಗರು. ಈ ಎಲ್ಲ ರಸಗಳ ಇರುವಿಕೆ ಅಥವಾ ಸರ್ವರಸಾಭ್ಯಾಸ, ಎಲ್ಲವನ್ನು ಒಟ್ಟಾಗಿ ಸೇವಿಸುವಂಥ ಆಹಾರ ಪದ್ಧತಿಯಲ್ಲಿ ಶರೀರದ ಬಲ ಹೆಚ್ಚಾಗ್ತದೆ. ಹಾಗೆ ಏಕರಸಾಭ್ಯಾಸ, ಒಂದೇ ರೀತಿಯ ಆಹಾರ, ಯಾವಾಗಲೂ ಒಂದು ಗೋಬಿ ಮಂಚೂರಿ ಮಾತ್ರ ತಿನ್ನೋದು ಅಥವಾ ವಡಾಪಾವ್ ಮಾತ್ರ ತಿನ್ನೋದು, ಇಂಥ ಆಹಾರ ಪದ್ಧತಿಯಲ್ಲಿ ಏನಾಗ್ತದೆ ಅಂದರೆ ಏಕರಸಾಭ್ಯಾಸ, ಒಂದೇ ರೀತಿಯ ಆಹಾರ ಹೋದರೆ ಅದು ದೌರ್ಬಲ್ಯಕರಣ, ಶರೀರದ ದುರ್ಬಲತೆ ಉಂಟಾಗ್ತದೆ. ಅಂದರೆ ಶರೀರಕ್ಕೆ ಬೇಕಾದ ಎಲ್ಲ ಅಂಶಗಳು, ಈಗ ನಾವು ಬಿ ವಿಟಮಿನ್ ಬಗ್ಗೆ ಹೇಳ್ತೇವೆ, ಡಿ ವಿಟಮಿನ್ ಹೇಳ್ತೇವೆ, ಇದೆಲ್ಲ ಇಂಥದ್ದೆಲ್ಲ ಸಿಗುವುದಿಲ್ಲ, ಒಂದೇ ಥರದ ಆಹಾರ ಸಿಗ್ತದೆ. ಅದರಿಂದ ಇದರ ಬಗ್ಗೆ ನಾವು ಗಮನ ಕೊಡಬೇಕಾಗ್ತದೆ. ಇನ್ನು ಇದು ಕೂಡ ಒಂದು ಸಮಯೋಗದಲ್ಲಿ ನಾವು ಸೇರಿಸಲಿಕ್ಕಾಗ್ತದೆ. ಇನ್ನು ಏನಂದರೆ, ಈಗ ಇದರಲ್ಲೇ ಆಹಾರ ಯಾವಾಗ ಸೇವಿಸಬೇಕಂತ ಹೇಳಿದ್ದಾರೆ. ಯಾವಾಗ ಅಂದರೆ ಈ ಒಳ್ಳೆ ಹಸಿವಾದಾಗ ಆಹಾರ ಸೇವನೆ ಮಾಡಿದರೆ ಆಗ ತನ್ನಿಂತಾನೇ ನಮಗೆ ಆ ಉಷ್ಣತೆ, ಆ ಒಂದು ಭಾವ, ಆಹಾರ ಪರಿಣಾಮಕರ ಭಾವ ತನ್ನಿಂತಾನೇ ಸಿಗ್ತದೆ. ಅದು ಸಿಗದಿದ್ದರೆ ಯಾವಾಗಲೂ ನಾವು ಹಸಿವಿಲ್ಲದಾಗ ಊಟ ಮಾಡೋದು, ಅಥವಾ ಮನೆಯವರು ಊಟಕ್ಕೆ ಬನ್ನಿ ಹೇಳಿದಾಗ ಹಸಿವಿಲ್ಲದಿದ್ದರೂ ಊಟ ಮಾಡೋದು, ಈ ರೀತಿ ನಾವು ಆಹಾರ ಸೇವನೆ ಮಾಡಿದರೆ ಅದು ಸರಿಯಾಗಿ ಜೀರ್ಣ ಆಗುವುದಿಲ್ಲ. ಜೀರ್ಣ ಆಗದೇ ಇದ್ದರೆ ನಮಗೆ ಬೇಕಾದ ಪೋಷಕಾಂಶಗಳು ಸಿಗದೇ ಇರ್ತವೆ. ಹೀಗಾಗಿ ಈಗಿನ ವೈದ್ಯಕೀಯ ಪದ್ಧತಿಯಲ್ಲಿ ನಾವು ಯಾವ ಅಂಶ ಕೊರತೆ ಇದೆ ಅಂತ ನಮಗೆ ರಕ್ತ ಪರೀಕ್ಷೆಯಲ್ಲಿ ಗೊತ್ತಾಗುತ್ತೆ. ಈಗ ರಕ್ತ ಪರೀಕ್ಷೆಯಲ್ಲಿ ಬಿ ವಿಟಮಿನ್ ಮತ್ತು ಡಿ ವಿಟಮಿನ್ ಇವುಗಳ ಕೊರತೆ, ಇದನ್ನು ಜನರು ಏನು ಮಾಡ್ತಾರೆ, ಈ ಕೊರತೆ ಉಂಟು ನನಗೆ, ಇದಕ್ಕೆ ಬೇಕಾದ ಚಿಕಿತ್ಸೆ ಕೊಡಿ ಅಂತ ಹೇಳ್ತಾರೆ. ಅಂದರೆ ಈ ಅಂಶಗಳು ಕಡಿಮೆ ಪ್ರಮಾಣದಲ್ಲಿ ಶರೀರಕ್ಕೆ ಬೇಕಾಗುದು. ಆ ಕಡಿಮೆ ಪ್ರಮಾಣದ ಅಂಶವೂ ಇಲ್ಲ ಅಂದರೆ ಅವನ ಜೀರ್ಣಕ್ರಿಯೆ ಮಸ್ತ್ ತೊಂದರೆಗೀಡಾಗಿದೆ, ಅದು ಸರಿಯಾಗಿ ಆಗ್ತಾನೇ ಇಲ್ಲ. ಈ ಜೀರ್ಣಕ್ರಿಯೆಯತ್ತ ನಾವು ಗಮನ ಕೊಡಬೇಕಾಗ್ತದೆ. ಮತ್ತೊಂದು ವಿಚಾರ ಅಂದರೆ, ನಿಮಗೆ ಇದನ್ನು ಕನ್ವಿನ್ಸ್ ಮಾಡುವ ರೀತಿಯಲ್ಲಿ ನಾನು ಹೇಳಬೇಕಾದ್ರೆ, ಒಂದು ಮನೆಯಲ್ಲಿ 6 ಜನ ಇದ್ದರೆ ಅದರಲ್ಲಿ ಒಬ್ಬರಿಗೆ ಮಾತ್ರ ಈ ಬಿ ವಿಟಮಿನ್ ಕೊರತೆ ಅಥವಾ ಡಿ ವಿಟಮಿನ್ ಕೊರತೆ ಬರಲಿಕ್ಕೆ ಯಾಕೆ ಸಾಧ್ಯತೆ? ನೀವು ಒಂದು ಆಲೋಚನೆ ಮಾಡಿದರೆ ಗೊತ್ತಾಗ್ಬೋದು. 6 ಜನರಲ್ಲಿ ಒಬ್ಬರಿಗೆ ಮಾತ್ರ. ಸಾಮಾನ್ಯ ಆಹಾರ ಪದ್ಧತಿ ಎಲ್ಲರಿಗೂ ಒಂದೇ ರೀತಿಯದ್ದಿರ್ತದೆ. ಆದ್ದರಿಂದ ಇದರಲ್ಲಿ ಒಬ್ಬನಿಗೆ ಮಾತ್ರ ಆ ತೊಂದರೆ ಉಂಟಂದರೆ ಅವನ ಜೀರ್ಣಕ್ರಿಯೆ ಆರೋಗ್ಯ ಸರಿಯಿಲ್ಲ ಅಂತ ನಾವು ಒಪ್ಪಬೇಕಾಗ್ತದೆ. ಅದರಿಂದ ಈ ಥರವು ನಾವು ಥಿಂಕ್ ಮಾಡ್ಬೋದು. ಇನ್ನು supplements ಕೊಡುವ ಪದ್ಧತಿ ಇದೆ. supplements ಯಾವುದು ಕಡಿಮೆ ಇದೆಯೋ ಅದನ್ನು ಮಾತ್ರ ಕೊಡುವಂಥದ್ದು. ಇದರಲ್ಲಿ ಏನಾಗುತ್ತಂದರೆ ಮೇಂಟೆನೆನ್ಸ್ ಮಾತ್ರ ಆಗ್ತದೆ, ಮತ್ತು ರಿಜ್ಯುವಿನೇಷನ್ ಆಗೋದಿಲ್ಲ. ಅದು ಶರೀರದಿಂದ ಉತ್ಪತ್ತಿಯಾಗಿ ಅದು ಬರುವುದಿಲ್ಲ, ನಾವು ಯಾವಾಗಲೂ ಕೊಡ್ತಾ ಇರ್ತೇವೆ. ಇದಕ್ಕೆ ಹೀಗೆ ಕೊಡ್ತಾ ಇದ್ರೆ ಸ್ಪೂನ್ ಫೀಡಿಂಗ್ ಅಂತ ನಾವು ಹೇಳ್ತೇವೆ. ಯಾವಾಗಲೂ ಕೊಡುವಂಥದ್ದು ಒಳ್ಳೆಯದಲ್ಲ ಅಂತ ನಮಗೆ ಗೊತ್ತಿದೆ. ಮತ್ತು ಈ ಕ್ರಮ ಯಾವ ಒಂದು ಅಂಶ ಶರೀರದಲ್ಲಿ ಕೊರತೆ ಇದೆಯೋ ಅದನ್ನು ಮಾತ್ರ ಕೊಡ್ತಾ ಇರುವಂಥದ್ದು. ನನಗೆ ಕಾಣುವಂಥ ಒಂದು ಉದಾಹರಣೆ ಅಂದರೆ, ರಸ್ತೆ ರಿಪೇರಿಯವರು ತೇಪೆ ಹಾಕ್ತಾ ಇದ್ರೆ ವರ್ಷ ವರ್ಷವೂ ಅದೇ ಥರ ಇರ್ತದೆ, ಆದರೆ ಅದನ್ನು ಸಂಪೂರ್ಣವಾಗಿ ಸರಿ ಮಾಡುವುದಿಲ್ಲ. ಈ ಥರ ಇರ್ತದೆ. ತೇಪೆಗಳನ್ನು ಹಾಕ್ತಾ ಇದ್ರೆ ಹಾಕ್ತಾನೆ ಇರಬೇಕಾಗ್ತದೆ. ಆದ್ದರಿಂದ ಆ ಪದ್ಧತಿ ಸರಿಯಲ್ಲ. ಇಲ್ಲಿ ನಾವು ಜೀರ್ಣಕ್ರಿಯೆ ಸರಿ ಮಾಡಿಕೊಳ್ಬೇಕು. ಇನ್ನು ನಾನು ಮೊದಲಿಗೆ 6 ವಿಧ ಒಂದು ತತ್ವಗಳು, ಭಾವಗಳು ಹೇಳಿದೆ. ಉಷ್ಮ, ವಾಯು, ಕ್ಲೇದ, ಸ್ನೇಹ, ಕಾಲ, ಸಮಯೋಗ. ಇವುಗಳನ್ನೇ ನೋಡ್ತಾ ಹೋದರೆ ಇವುಗಳ ಒಂದು ಸರಿಯಾದ ಸಮಯೋಗ ಅಥವಾ ಸರಿಯಾದ ಉಪಸ್ಥಿತಿ ಈಗ ಹೆಚ್ಚಿನವರಲ್ಲಿ ಇರುವುದಿಲ್ಲ. ನೋಡಿ, ಉಷ್ಣದ ಕೊರತೆ, ಅವನಿಗೆ ಜೀರ್ಣ ಹಸಿವೆನೇ ಆಗುವುದಿಲ್ಲ. ಮಸ್ತು ಜನರಲ್ಲಿ ಹಸಿವೆನೇ ಆಗುವುದಿಲ್ಲ. ಹಸಿವೆ ಆಗದಿದ್ರೆ ಉಷ್ಣ ಸರಿ ಇಲ್ಲ ಅಂತ ಲೆಕ್ಕ. ಇನ್ನು ವಾಯು ಹೇಗೆ ಕಮ್ಮಿ ಇರಬಾರ್ದು ಹಾಗೆ ಹೆಚ್ಚು ಇರಬಾರ್ದು. ಈಗ 95% ಜನರಲ್ಲಿ ಗ್ಯಾಸ್ಟ್ರಿಕ್, ಬೇರೆ ಬೇರೆ ವಿಧದ ಗ್ಯಾಸ್ಟ್ರಿಕ್ ಅಂದರೆ ಒಂದೇ ವಿಧದ್ದು ಹೊಟ್ಟೆ ಉಬ್ಬರಿಸೋದು ಮಾತ್ರ ಇಂಥದ್ದಲ್ಲ, 100 ವಿಧ ಲಕ್ಷಣಗಳುಂಟು ಬೇರೆ ಬೇರೆ ಥರದ ಗ್ಯಾಸ್ಟ್ರಿಕ್ಕು. ಈ ಗ್ಯಾಸ್ಟ್ರಿಕಲ್ಲಿ ವಾಯು ದುಷ್ಟಿ, ವಾಯು ಹೆಚ್ಚಾಗಿರ್ತದೆ. ಆದ್ದರಿಂದ ಲೆಕ್ಕಕ್ಕಿಂತ ಹೆಚ್ಚು ಆಗಬಾರ್ದು. ಈ ವಾಯು ಹೆಚ್ಚಾದರೆ ಜೀರ್ಣಕ್ರಿಯೆ ಸರಿಯಾಗುವುದಿಲ್ಲ. ಇನ್ನು ಕ್ಲೇದ, ಆರ್ದ್ರತೆ, ಶರೀರದಲ್ಲಿ ಸರಿಯಾಗಿ ಮೂತ್ರದ ವ್ಯವಸ್ಥೆ ಆಗದೇ ಇದ್ದರೆ ಶರೀರದಲ್ಲಿ ಅಧಿಕ ಕ್ಲೇದಾಂಶ ಅಥವಾ ಕಡಿಮೆ ಕ್ಲೇದಾಂಶ ಇದ್ದರೂ ಜೀರ್ಣಕ್ರಿಯೆ ಸರಿಯಾಗಿ ಆಗದೇ ಇರಬಹುದು. ಇನ್ನು ಸ್ನೇಹ ಹೇಳುವಾಗ ಮಸ್ತ್ ಜನರಲ್ಲಿ ಏನುಂಟಂದರೆ ಅವರ ಮನಸ್ಸಿನಲ್ಲಿ ಈ ಮಾಧ್ಯಮಗಳಲ್ಲಿ ಹೇಳುವ ಪ್ರಕಾರ ಹೆಚ್ಚು ಜಿಡ್ಡಿನ ಅಂಶ ಸೇವಿಸಬೇಡಿ, ಕೊಲೆಸ್ಟ್ರಾಲ್ ಹೆಚ್ಚಾಗ್ತದೆ ಅನ್ನುವಂಥ ಒಂದು ವಿಷಯ ಮನಸ್ಸಿನಲ್ಲಿ ಕೂತಿರ್ತದೆ. ಆದ್ದರಿಂದ ಮಾಧ್ಯಮಗಳು ಏನು ಹೇಳ್ತಾವಂದರೆ, ಜಿಡ್ಡಿನ ಅಂಶ, ಎಣ್ಣೆ, ತುಪ್ಪ ಇವುಗಳನ್ನು ಸೇವಿಸಬಾರ್ದು ಅಥವಾ ಅವರು ಹೆಚ್ಚಾಗಿ ಸೇವಿಸಬಾರ್ದು ಅಂತ ಹೇಳಿರ್ಬೋದು. ಜನ ಏನು ತಿಳ್ಕೊಳ್ತಾರೆ, ಅದು ತಿನ್ನಲೇಬಾರ್ದು ಅಂತ. ಆ ಥರ ಒಂದು ಮನಸ್ಸಿನಲ್ಲಿ ಪರಿಕಲ್ಪನೆ ಬೆಳೀತದೆ. ಈ ಥರ ಮಾಧ್ಯಮಗಳು ಬಿಂಬಿಸಿರ್ತವೆ. ಆದರೆ ಈ ಜಿಡ್ಡಿನ ಅಂಶ, ಸ್ನೇಹ ಇದು ಹೋಗದೇ ಇದ್ದರೆ ಜೀರ್ಣಕ್ರಿಯೆ ಸರಿಯಾಗೋದಿಲ್ಲ. ಇನ್ನು ಈ ಫ್ಯಾಟ್ ಅಂದರೆ ಜಿಡ್ಡಿನ ಅಂಶದ ಉಪಸ್ಥಿತಿಯಲ್ಲಿ ಮಾತ್ರ ಡಿ ವಿಟಮಿನ್ ಶರೀರದಲ್ಲಿ ಜೀರ್ಣ ಅಲ್ಲ, ಶರೀರಕ್ಕೆ ಸಿಗ್ತದೆ. ಅಂದರೆ ಈ D vitamin fat soluble vitamin ಇರ್ತದೆ. ಅದರಿಂದ ಜಿಡ್ಡಿನ ಅಂಶ ಇದ್ದರೆ ಮಾತ್ರ ಇದರ ಜೀರ್ಣಕ್ರಿಯೆ ಆಗಿ ಇದು ಶರೀರದಲ್ಲಿ ಸಿಗ್ತದೆ, ಶರೀರಕ್ಕೆ ಸಿಗ್ತದೆ. ಇನ್ನು ಡಿ ವಿಟಮಿನ್ನ ಉಪಸ್ಥಿತಿಯಲ್ಲಿ ಕ್ಯಾಲ್ಸಿಯಂ ಜೀರ್ಣಕ್ರಿಯೆ ನಡೆದು ಅದು ಶರೀರಕ್ಕೆ ಸಿಗ್ತದೆ. ಆದ್ದರಿಂದ ಇವೆಲ್ಲ ಒಂದಕ್ಕೊಂದು ಲಿಂಕ್. ಇನ್ನು ಬಿ ವಿಟಮಿನ್ ಇದು ಶರೀರಕ್ಕೆ ಸಿಗಬೇಕಂತಿದ್ರೆ ಒಂದು ಇಂಟ್ರೆನ್ಸಿಕ್ ಫ್ಯಾಕ್ಟರ್ ಅಂತಿದೆ. ಆಧುನಿಕ ವಿಜ್ಞಾನದ ಪ್ರಕಾರ ಹೇಳುವಂಥ ಇಂಟ್ರೆನ್ಸಿಕ್ ಫ್ಯಾಕ್ಟರ್. ಈ ಫ್ಯಾಕ್ಟರ್ ಅಥವಾ ಈ ತತ್ವ ಶರೀರದಲ್ಲಿಯೇ ಇರುವಂಥದ್ದು. ಇದು ಸರಿಯಾಗಿ ಸಿಗ್ತಾ ಇಲ್ದಿದ್ರೆ ಆ ಬಿ ವಿಟಮಿನ್ ಜೀರ್ಣ ಆಗುವುದಿಲ್ಲ, ಶರೀರಕ್ಕೆ ಸಿಗುವುದಿಲ್ಲ. ಇನ್ನು ಜಿಡ್ಡಿನ ಅಂಶದ ಬಗ್ಗೆ ಹೇಳುವುದಾದ್ರೆ, ಫ್ರೈಡ್ ಆರ್ಟಿಕಲ್ಸ್, ನಾವು ಎಣ್ಣೆಯಲ್ಲಿ ಕಾಯಿಸಿದ ಪದಾರ್ಥಗಳು, ಚಿಪ್ಸ್ ಅಥವಾ ಬೇರೆ ಥರ ಇಂಥದ್ದು ಪದಾರ್ಥಗಳು ಹೆಚ್ಚಾಗಿ ಸೇವಿಸಿದರೆ ಆ ಜಿಡ್ಡಿನ ಅಂಶ ಶರೀರಕ್ಕೆ ಅವಶ್ಯಕತೆ ಇರುವುದಿಲ್ಲ. ಅದು ಅವಶ್ಯಕತೆಗಿಂತ ಹೆಚ್ಚು ತೊಂದರೆಯನ್ನೇ ಉಂಟು ಮಾಡ್ತದೆ. ಆದರೆ ನಾವು ಹೇಳುವಂಥ ಜಿಡ್ಡಿನ ಅಂಶ ಅಂದರೆ ಫ್ರೆಶ್ ತುಪ್ಪ, ಎಣ್ಣೆ. ಈಗ ನಾವು ಸಾರನ್ನ ಅಥವಾ ಪಾಯಸ ಇದಕ್ಕೆಲ್ಲ ತುಪ್ಪ 1ರಿಂದ 2 ಚಮಚ ತುಪ್ಪ ಹಾಕಿ ಸೇವಿಸುವ ಪದ್ಧತಿ ಇರ್ತದೆ. ಇದು ಒಳ್ಳೆ ಪದ್ಧತಿ. ಇದರಲ್ಲಿ ನಮಗೆ ಶರೀರಕ್ಕೆ ಸ್ನೇಹಾಂಶ ಸಿಗ್ತದೆ. ಇನ್ನು ನಾವು ಪಲ್ಯದ ಊಟ ಮಾಡುವಾಗ ಇದಕ್ಕೆ ತೆಂಗಿನೆಣ್ಣೆ 1ರಿಂದ 2 ಚಮಚ ಅಥವಾ ಬೇರೆ ಉಪಯೋಗಿಸುವ ಎಣ್ಣೆ ಹಾಕಿ ಸೇವಿಸುವಂಥ ಪದ್ಧತಿ ಇರ್ತದೆ. ಇದರಲ್ಲಿ ಕೂಡ ನಮಗೆ ಶರೀರಕ್ಕೆ ಜಿಡ್ಡಿನ ಅಂಶ ಸಿಗ್ತದೆ. ಮತ್ತು ಇದು ಆಹಾರ ಜೀರ್ಣಕ್ಕೂ ಬೇಕು. ಇನ್ನು ಆಧುನಿಕ ವಿಜ್ಞಾನದ ಪ್ರಕಾರ ಹೇಳುವಂತೆ ಫ್ಯಾಟ್ ಸಾಲ್ಯುಬಲ್ ಡಿ ವಿಟಮಿನ್ ಅದು ಜಿಡ್ಡಿನ ಉಪಸ್ಥಿತಿಯಲ್ಲಿಯೇ ಶರೀರಕ್ಕೆ ಸಿಗ್ತದೆ. ಈ ಥರ ನಾವು ವಿಶ್ಲೇಷಣೆ ಮಾಡ್ಬೋದು ಈಗ.